ಅವರು ಒಂದು ಗ್ರಾಸ್ ರೂಟ್ ಏನು ಹೇಳ್ತಾರೆ, ನಿಷ್ಠಾವಂತ ಕಾರ್ಯಕರ್ತ. ಅವರು ಬಾಲ್ಯದಿಂದ ಸ್ಕೂಲಿಂದ ಅವರು ಕೇಳ್ಪಟ್ಟಿರಂಗೆ ಒಂದೇ ಪಕ್ಷದಲ್ಲಿ ಎಲ್ಲ ಒಂದು ಹೋರಾಟ ಮಾಡಿಕೊಂಡು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸಾಕಷ್ಟು ತೊಂದರೆ ಅವ್ರಿಗಾಗಿದ್ರು ಇವತ್ತು ಪಕ್ಷ ನಮ್ಮ ಲೀಡ್ರುಗಳೆಲ್ಲ, ನಮ್ಮ ಶ್ರೀನಿವಾಸ್ ಅವರಿದ್ದಾರೆ, ಮಾರುತಿ ಅವರಿದ್ದಾರೆ, ನಮ್ಮ ವೆಂಕಟೇಶ್ ಅಣ್ಣ ಇದ್ದಾರೆ, ಅರವಿಂದ್ ಅವರಿದ್ದಾರೆ, ಎಲ್ಲ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ರವಿ ಅವರಿದ್ದಾರೆ, ಅವ್ರ ಊರಲ್ಲಿಲ್ಲ. ಎಲ್ಲರ ಒಂದು ಆಶೀರ್ವಾದ ಅವ್ರು ಇವರೇ ಆಗ್ಬೇಕಂತೇಳಿ ಒಂದು ಸರಿಯಾದ ಒಂದು ಕ್ಯಾಂಡಿಡೇಟು ಎಸ್ ಸಿ ಘಟಕಕ್ಕೆ ಈ ಬ್ಲಾಕ್ ಮೂಲಕ ಇವರು ಆಯ್ಕೆ ಆಗಿದ್ದಾರೆ. ತೊಂದರೆ ಆಗಿದ್ರು ಇಷ್ಟು ದಿವಸ ಕಾದಿದ್ಕೋ ಅವ್ರಿಗೊಂದು ಒಳ್ಳೆ ದಿವಸ ಬಂದಿದೆ. ಇನ್ಮೇಲೆ ಈ ಭಾಗಕ್ಕೆ ಎಸ್ ಸಿ ಎಸ್ ಟಿ ಅಲ್ಲದೆ ಪೂರ್ತಿ ಭಾಗದಲ್ಲಿ ಇವರು ಎಲ್ಲ ರೀತಿಯಲ್ಲಿ ಜನಕ್ಕೆ ಸಹಾಯ ಮಾಡಬೇಕು, ಕಷ್ಟ ಸ್ಪಂದಿಸಬೇಕು ಅಂತ ಹೇಳ್ತೀನಿ. ಇವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಮೊದಲನೇದಾಗಿ ಆ, ಆತ್ಮೀಯ ಸ್ನೇಹಿತರಾದಂಥ ಭಾಗ್ಯರಾಜರವರು ಎಸ್ ಸಿ ಘಟಕದ ಅಧ್ಯಕ್ಷರಾಗಿದ್ದಕ್ಕೆ ಶುಭ ಕೋರ್ತೀನಿ. ಇಂಥವ್ರಿಗೆ ಇನ್ನೂ ಇದಕ್ಕಿಂತ ಮುಂಚಿತವಾಗಿ ಅಧಿಕಾರ ಸಿಗಬೇಕಿತ್ತು ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂದರೆ ಇವರು ತಳಮಟ್ಟದಿಂದ ಪಕ್ಷ ಸಂಘಟನೆಗೆ ಒತ್ತು ಕೊಟ್ಕೊಂಡು ಎಲ್ಲ ಯುವಕರನ್ನ ಒಗ್ಗೂಡಿಸ್ಕೊಂಡು ಪಕ್ಷದ ಏನೇ ಒಂದು ಕಾರ್ಯಕ್ರಮಗಳು ಕೊಟ್ಟರು ಸಹ ಆ, ಅತಿ ವಿನಯವಾಗಿ ನಿಷ್ಠಾವಂತರಾಗಿ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ. ಅನೇಕ ಸಂದರ್ಭಗಳಲ್ಲಿ ಇವರ ವಿರುದ್ಧವಾಗಿ ಆ, ಹೋರಾಟಗಳು ನಡೀತು, ಇವ್ರ ವಿರುದ್ಧವಾದಂತಹ ಆ, ಕೇಸ್ ಹಾಕೋದಿರ್ಬೋದು, ಇನ್ನೊಂದು ಮತ್ತೊಂದು ತೊಂದರೆಗಳನ್ನು ಕೊಟ್ಟರೂ ಸಹ ಪಕ್ಷ ನಿಷ್ಠೆಯನ್ನು ತೋರಿಸಿ ಪಕ್ಷ ಪಕ್ಷಕ್ಕೆ ದ್ರೋಹ ಮಾಡಿದಿರಾ, ಅನ್ಯ ಪಕ್ಷದವರ ಜೊತೆಲಿ ಕೈ ಜೋಡಿಸ್ತೀರಾ, ನಿಷ್ಠಾವಂತರಾಗಿ ಪಕ್ಷದಲ್ಲಿ ಉಳಿದಿದ್ದಕ್ಕೋಸ್ಕರ ಈ ದಿನ ಅವ್ರಿಗೆ ಅಧ್ಯಕ್ಷ ಗಾದಿ ಒಲಿದು ಬಂದಿದೆ. ಅದಕ್ಕೋಸ್ಕರವಾಗಿ ಇವತ್ತು ನಮ್ಮ ಎಲ್ಲ ಆ, ಯಲಹಂಕ ಬ್ಲಾಕ್ನ ಅಧ್ಯಕ್ಷರಿರ್ಬೋದು, ಗ್ರಾಮಾಂತರ ಭಾಗ್ಯ ಬ್ಲಾಕ್ನ ಅಧ್ಯಕ್ಷರಿರ್ಬೋದು, ಹಾಗೇನೆ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದ Keshavarajanna ಅವರ ಆಶೀರ್ವಾದದಿಂದ ಇವತ್ತು ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲರ ಪರವಾಗಿ ನಾನು ಅವರಿಗೆ ಶುಭ ಕೋರೋದಕ್ಕೆ ಬಯಸ್ತೇನೆ.
ನನ್ನ ಸಹೋದರ ಭಾಗ್ಯರಾಜ್ ಇವತ್ತು ಎಸ್ ಸಿ ಘಟಕದ ಬ್ಲಾಕ್ ಅಧ್ಯಕ್ಷ ಆಗಿದ್ದಾನೆ. ಬಹಳ ಖುಷಿ ತಂದ ವಿಚಾರ ಇವತ್ತು. ಇವತ್ತು ಏನೊಂದು ಭಾಗ್ಯರಾಜು ಸಾಕಷ್ಟು ತೊಡಕುಗಳು ಮತ್ತು ನೋವುಗಳನ್ನು ಎದುರಿಸಿ ನಿಂತು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲೇ ನಿಂತಂತ ಕಟ್ಟಾಳು, ಬೂತ್ ಮಟ್ಟದಿಂದ ಕಾರ್ಯಕರ್ತರನ್ನ ಸಂಘಟನೆ ಮಾಡ್ಕೊಂಬಂದಂತಹ ಚತುರ ಇವತ್ತು ಎಸ್ ಸಿ ಭಾಗದ ಏನೋ ಒಂದು ಘಟಕದ ಬ್ಲಾಕ್ ಅಧ್ಯಕ್ಷ ಆಗಿದ್ದಾನೋ ಇವತ್ತು ಅದನ್ನು ಬಲಿಷ್ಠಪಡಿಸ್ತಾನೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ.
ಇಂಥ ದೊಡ್ಡ ಜವಾಬ್ದಾರಿ ಅಂದ್ಕೊಂಡಿದ್ದೀನಿ. ನಮ್ಮ Keshavarajanna ಮಾರ್ಗದರ್ಶನದಲ್ಲಿ ಇನ್ನು ಮುಂದಿನ ಸಂಘಟನೆ ಮಾಡಿ ಇನ್ನೂ ಹೆಚ್ಚಿನ ಶಕ್ತಿ ಕಾರ್ಯಕರ್ತರನ್ನ ಸೇರಿಸಿ ಗೂಡಿ ಮಾಡಿ ಸಂಘಟನೆ ಮಾಡ್ತೀವಿ.